ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತಿಂದ ನನ್ನ ಚಾನಲ್ನಲ್ಲಿ ಬೇಸಿಕ್ಕಿಂದ ಆರಿ ವರ್ಕ್ ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಒತ್ತಿ. ಇದರಿಂದ ನಾನು ಹಾಕಿರುವ ಹೊಸ ಹೊಸ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ. ಈ ಆರಿ ವರ್ಕ್ ಡಿಸೈನ್ನ, ಈ ಆರಿ ವರ್ಕ್ ಸ್ಟಾರ್ಟ್ ಮಾಡಬೇಕಂದ್ರೆ ಕೆಲವು ಮಟೀರಿಯಲ್ಸ್ ಬೇಕಾಗುತ್ತೆ. ಇದೆಲ್ಲ ಬೇಸಿಕ್ ಮಟೀರಿಯಲ್ಸ್. ಇಷ್ಟು ನೀವು ಬೇಸಿಕ್ಕಿಂದ ಇದ್ದರೆ ಸಿಂಪಲ್ಲಾಗಿ ಮನೆಯಲ್ಲೇ ಮಕ್ಕಳ ಡ್ರೆಸ್ ಮೇಲೆ, ಬ್ಲೌಸ್ ಮೇಲೆ, ನಿಮ್ಮ ಡ್ರೆಸ್ ಮೇಲೆ, ಇನ್ನು ಬೇರೆ ಬೇರೆ ಕ್ಲಾತ್ ಮೇಲೆಲ್ಲ ನೀವು ಈ ಡಿಸೈನ್ನ ಹಾಕ್ಕೋಬೋದು. ಈಗ ಅದಕ್ಕೆ ಏನೇನು ಬೇಕು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ಆರಿ ವರ್ಕ್ಗೆ ಜರಿ ಬರುತ್ತೆ ಈ ಥರ, ಇದು ಬೇಕು. ಆಮೇಲೆ ಸಿಲ್ಕ್ ಥ್ರೆಡ್ ಬೇಕು. ಯಾವ ಬೇಕಾದ ಕಲರು ಇಟ್ಕೊಳ್ಳಿ. ಆಮೇಲೆ ಇದು ನೀಡಲು, ಇದು ಒಂದು 14 ನಂಬರ್ ಇದೆ, 14 0.5 mm. ಇದು 23 0.445 mm. ಇದು ಟುಲಿಪ್ ಬ್ರ್ಯಾಂಡಿದೆ. ಇದು 14 ನಂಬರು. ನೀವು ಸಿಲ್ಕ್ ಥ್ರೆಡ್ ಹಾಕಬೇಕಾದ್ರೆ ಈ ಥರ ಸಿಲ್ಕ್ ಥ್ರೆಡ್ ಯೂಸ್ ಮಾಡಬೇಕಾದ್ರೆ 14 ನಂಬರ್ ಯೂಸ್ ಮಾಡ್ತಾರೆ. ಇದನ್ನು ಬೀಡ್ಸು ಮತ್ತು ಈ ಥರ ಜರಿನ ಹಾಕೋಕ್ಕೆ ಯೂಸ್ ಮಾಡ್ತೀವಿ. ಇನ್ನೊಂದು 24 ನಂಬರ್ ಬರುತ್ತೆ. ಅದನ್ನು ನೀವು ಬೇಕು ಅಂದರೆ ಈ ಜರ್ದೋಸಿ ಹಾಕೋಕ್ಕೆ ಯೂಸ್ ಮಾಡ್ತಾರೆ. ನಾವೀಗ ಅಷ್ಟೊಂದು ಹೆವಿ ಏನು ಹಾಕ್ತಾಯಿಲ್ಲ. ನೀವು ಸಿಂಪಲ್ಲಾಗಿ ಕೆಲವು ಬೀಡ್ಸು ಆ ಥರ ಯೂಸ್ ಮಾಡೋದಾದರೆ ಇದು ಸಾಕಾಗುತ್ತೆ. ನಾನು ಇದರಿಂದನೇ ಕೆಲವು ಸರಿ ಜರ್ದೋಸಿ ಎಲ್ಲನೂ ಯೂಸ್ ಮಾಡ್ಕೋತೀನಿ. ನೀವು ಬೇಕು ಅಂದರೆ ಇದನ್ನೇ ಯೂಸ್ ಮಾಡಿ ನೋಡಿ. ಇದು ಪೆನ್ಸಿಲು. ನೀವು ಬಟ್ಟೆ ಮೇಲೆ ಏನಾದರೂ ಡಿಸೈನ್ ಮಾಡಬೇಕಂದ್ರೆ ಈ ಥರ ಒಂದು ಪೆನ್ಸಿಲ್ ಸಿಗುತ್ತೆ. ಇದು ಅಪ್ಸರಾದು ಗ್ಲಾಸ್ ಮೇಕಿಂಗ್ ಅಂತ, ಗ್ಲಾಸ್ ಮಾರ್ಕಿಂಗ್ ಅಂತ ವೈಟ್ ಕಲರ್ ಇರುತ್ತೆ. ಇದನ್ನು ಫ್ಯಾಬ್ರಿಕ್ ಮೇಲೆ ನೀವು ಇದು ಮಾಡಿದರೆ ಈ ಥರ ಬೇಕು ಅಂದರೆ ಅದನ್ನು ನಿಧಾನಕ್ಕೆ ಹೋಗುತ್ತೆ. ನೀವು ಪೆನ್ನು ಸೀಸದಿಂದ ಬಟ್ಟೆ ಮೇಲೆ ಮಾರ್ಕ್ ಮಾಡಿದರೆ ಅದು ಹೋಗೋದಿಲ್ಲ, ಅದು ಗಲೀಜಾಗಿ ಕಾಣಿಸುತ್ತೆ. ಅದಕ್ಕೆ ಈ ಥರ ಪೆನ್ಸಿಲ್ನ ಯೂಸ್ ಮಾಡಿ. ಕೆಲವು ಸರಿ ಏನಾದರೂ ಸೈಜು ನೋಡಬೇಕಾದ್ರೆ ಈ ಥರ ಒಂದು ಫೂಟ್ ಪಟ್ಟಿ, ಇದೊಂದು ಸ್ಕೇಲು ಇಟ್ಕೊಂಡಿರಿ, ಎದಕ್ಕಾದರೂ ಬೇಕಾಗುತ್ತೆ. ಆಮೇಲೆ ಥ್ರೆಡ್ನ ಕಟ್ ಮಾಡೋಕ್ಕೆ ಈ ಥರ ಕಟ್ಟರು. ಆಮೇಲೆ ನಾನು 1 ಮೀಟರ್ ಕಾಟನ್ದು ಕ್ಲಾತ್ ತೊಗೊಂಡಿದ್ದೀನಿ. ಇದು ಸ್ವಲ್ಪ ದಪ್ಪನೂ ಇರಬಾರ್ದು, ತೆಳ್ಳಗೂ ಇರಬಾರ್ದು, ಆ ಥರ ನೀವು ತಗೊಳ್ಳಿ. ಯಾವ ಕಲರ್ ಆದರೂ ಪರವಾಗಿಲ್ಲ, ಆದರೆ ತುಂಬ ದಪ್ಪ ಇದ್ದರೆ ಸ್ವಲ್ಪ ಹಾಕೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ನೀವು ಸ್ವಲ್ಪ ಮೀಡಿಯಮ್ ಆಗಿರೋದು ಕ್ಲಾತ್ ಮೇಲೆ ಸ್ಟಾರ್ಟ್ ಮಾಡಿ. ಬೇಸಿಕಲಿ ಯಾರ್ಯಾರು ಬಿಗ್ನರ್ಸ್ ಇದ್ದೀರೋ ಅವರೆಲ್ಲ ಈ ಥರ ಕಾಟನ್ ಬಟ್ಟೆ ಮೇಲೆ ಸ್ಟಾರ್ಟ್ ಮಾಡಿದರೆ ಒಳ್ಳೆಯದು.
ನಾನು ಈ ಥರ ಎರಡು ವುಡನ್ ರಿಂಗ್ ತೊಗೊಂಡಿದ್ದೀನಿ. ಇದು 14 ಇಂಚಸ್ಸದ್ದಿದೆ, ಇದು 18 ಇಂಚಸ್ಸದ್ದಿದೆ. 18 ಇಂಚಸ್ಸದ್ದು ನಾವು ಬ್ಲೌಸ್ ಹಾಕಬೇಕಾದ್ರೆ ಬ್ಯಾಕ್ ಸೈಡಲ್ಲಿ ವರ್ಕ್ ಮಾಡ್ತೇವಲ್ಲ, ಅದಕ್ಕೆ ಈ 18 ಇಂಚಸ್ ಯೂಸ್ ಆಗುತ್ತೆ. ಸ್ಲೀವ್ಸ್ಗೆಲ್ಲ ನೀವು ಇದನ್ನು ಯೂಸ್ ಮಾಡ್ಬೋದು, ನಿಮಗೆ ಯಾವುದು ಕಂಫರ್ಟ್ ಆಗುತ್ತೋ. ಆದರೆ ಬ್ಯಾಕ್ ಹಾಕಬೇಕಾದ್ರೆ ಮಾತ್ರ 18 ಇಂಚಸ್ಸೇ ಬೇಕು. ಆದರೆ ಬ್ಲೌಸು ನೀಟಾಗಿ ಕುತ್ಕೊಳ್ಳುತ್ತೆ. ನಾನು ರಿಂಗಿಗೆ ಈ ಥರ ಬಟ್ಟೆನ, ಒಂಥರ ಕಾಟನ್ ಬಟ್ಟೆನ ಸುತ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಯಾಕೆ ಈ ಥರ ಸುತ್ಕೊಂಡಿದ್ದೀನಿ ಅಂದರೆ ನಾನು ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೀನಂತೆ. ಬೇಸಿಕ್ ಆರಿ ವರ್ಕ್ ಕಲಿಬೇಕಾದ್ರೆ ಬೇಸಿಕ್ಕಾಗಿ ಇಷ್ಟು ಮಟೀರಿಯಲ್ ಇದ್ದರೆ ಸಾಕು, ನೀವು ನೀಟಾಗಿ ಸುಲಭವಾಗಿ ಈಸಿಯಾಗಿ ನಿಮಗೆ ಮನೆಯಲ್ಲೇ ಹಾಕೋಬೋದು. ನಾನು ಒಂದು 6 ವರ್ಷದ ಹಿಂದೆಯೇ ಆರಿ ವರ್ಕ್ ಕಲ್ತಿದ್ದೆ. ಆವಾಗ ಇದನ್ನೆಲ್ಲ ಈ ಥರ ನನಗೆ ಕಲಿಸ್ಕೊಟ್ಟಿದ್ರು. ನಾನು ಇದನ್ನು ನಿಮ್ಮ ಜೋಡಿ ಈ ಥರ ಶೇರ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಇದೆ, ವರ್ಕ್ ಇದೆ, ಮಿರರ್ ವರ್ಕ್ ಇದೆ, ಗ್ಲಾಸ್ ಸ್ಟೋನ್ ವರ್ಕ್ ಇದೆ, ಬೀಡ್ಸ್ ವರ್ಕ್ ಇದೆ. ಆಮೇಲೆ ಇದು ಸಿಲ್ಕ್ ಥ್ರೆಡ್ಡಿಂದನೂ ಹಾಕ್ಬೋದು. ಈ ಎಲ್ಲ ಡಿಸೈನು ನಿಮ್ಮ ಜೋಡಿ ನಾನು ಶೇರ್ ಮಾಡ್ಕೋತೀನಿ. ಯಾರ್ಯಾರಿಗೆ ಇಷ್ಟ ಇದೆಯೋ ಎಲ್ಲರೂ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.